ಭೂಪತಿ, ಇದರಿಂದ ಪಾರಾಗುವ ಬಗ್ಗೆ ಹೇಗೆ ಅಂತ ವಿಚಾರ ಮಾಡ್ತಾ ಇದೀಯಾ? ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮಿಬ್ಬರ ಮರ್ಯಾದೆ ಉಳಿಸ್ಕೋಬೇಕಾದ್ರೆ ನೀವಿಬ್ರು ನನ್ನ ಕಾಲು ಹಿಡ್ಕೋಬೇಕು. ಕಾಲು ಮೆಟ್ಟಿ ಬಿಟ್ಟ ಚಪ್ಪಲಿ ನೀವಿಬ್ರು ತಲೆ ಮೇಲೆ ಇಟ್ಕೋಬೇಕು. ತೀರ್ಮಾನ ನಿಮ್ಮದು, ತೀರ್ಪು ನಂದು. ಬರ್ತೀನಿ.
ಇಲ್ಲ. ಏನು ಬೊಗಳುಗ ನೀನು? ನಾವು ನಿನ್ನ ಕಾಲಿಗೆ ಬೀಳ್ಬೇಕಾ?
ಹಾ.
ನೀನು ಮೆಟ್ಟಿ ಬಿಟ್ಟ ಚಪ್ಪಲಿಯನ್ನ ನಮ್ಮ ತಲೆ ಮೇಲೆ ಇಟ್ಕೋಬೇಕಾ?
ಹೌದು.
ಏ ನಾಯಿ, ಹಸದಾಗ ಅನ್ನ ಸಿಗದೆ ಹೋದ್ರೆ ಹೇಸಿಗೆ ತಿನ್ನೋ ಬುದ್ಧಿ ನಿನ್ನಂತ ಹಂದಿಗಿರುತ್ತೆ ವಿನಃ ಹುಲಿಗಲ್ಲ. ಈ ಹುಲಿ ಬೇಟೆಗಾಗಿ ಕಾಯೋದೇ ವಿನಃ ನಿನ್ನಂತೆ ಹೇಸಿಗೆಗೆ ಬಾಯಿ ಹಾಕೋದಿಲ್ಲ ಅನ್ನೋದು ಚೆನ್ನಾಗಿ ನೆನಪಲ್ಲಿಟ್ಕೋ. ಲೇ ಹುಡುಗ, ನನ್ನ ಮಕ್ಕಳು ಅಪರಾಧ ಮಾಡಿದ್ದೆ ನಿಜವಾಗಿದ್ರೆ ಅಪರಾಧಿಗಳಿಗೆ ತಂದೆ ಕೊಡುವ ಶಿಕ್ಷೆಗಾಗಿ ಕಾದು ಕುಳಿತುಕೋ. ನಾಡಿ ಆಚೆ.
ಆ.
ಏ ಉರ್ಗ, ಎಲುಬಿಲ್ಲದ ನಿನ್ನ ನಾಲಿಗೆ ಮನ ಬಂದಂತೆ ಮಾತಾಡಿದೆ. ಇದಕ್ಕೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡುವ ಕಾಲ ಬಂದೇ ಬರುತ್ತೆ. ನನ್ನ ಮಕ್ಕಳು ಅಡ್ಡದಾರಿ ತುಳಿಯೋದಕ್ಕೆ ನಿನ್ನ ಕೈವಾಡ ಇದ್ದದ್ದೇ ನಿಜವಾಗಿದ್ರೆ ನಿನಗೆ ಹೊತ್ತು ನೋಡಿ ಹೊಡೆದ ಹಾಕ್ತೀನಿ, ನಿನ್ನ ತಲೆನ ನೆಲ ಕುರುಳಿಸ್ತೀನಿ. ಈ ಮಾತಿಗೆ ನಾನು ತಪ್ಪಿದ್ದೆ ಆದ್ರೆ ನೀನಂದಂತೆ ನನ್ನನ್ನ ಬೀದಿ ಬಸವಿಯ ಜ್ಯೋತಿ ಬಿಡುತ್ತೇನೆ. ಹೋಗು.
ಆಗ್ಲಿ, ಅದು ಹಾಗೆ ಹೋಗ್ಲಿ. ಈ ಯುದ್ಧದಲ್ಲಿ ಜಯ ನನಗೋ ಏನು ನಿಮಗೋ ನೋಡೇ ಬಿಡೋಣ. ಉರುಗ ಉರುಗಪ್ಪ, ಉಂಡಾಡಿ ಉರುಗಪ್ಪ, ಈ ಅಪ್ಪ ಬರ್ತೀನಪ್ಪ ಭೂಪತಿ, ಬರ್ತೀನವ ಶರಾವತಿ. ಮನಿ ಮೇಲೆ ಬಿದ್ದು ದುರದೃಷ್ಟದ ಕರಿ ನೆರಳು. ನನ್ನ ನಿನ್ನಲ್ಲಿದ್ದ ಶೀತಲ ಸಮರ ಕುರುಕ್ಷೇತ್ರವಾಗಿ ಪರಿಣಮಿಸಿದೆ. ಈ ಕುರುಕ್ಷೇತ್ರದ ಯುದ್ಧದಲ್ಲಿ ನನಗೆ ಜಯ ಕಟ್ಟಿಟ್ಟ. ಬರ್ತೀನಿ.